ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಗ್ ಕರಿ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು ಅರ್ಧ ಕೊಬ್ಬರಿ ತುರಿ ಕೊಬ್ಬರಿ ಬಟ್ಲು ಇತ್ತು, ಅದನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಒಂಚೂರು ಕೊತ್ತಂಬರಿ, ಒಂದೆರಡು ಮೂರು ಟೊಮೊಟೊ ಹಣ್ಣು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡಿ, ಇಷ್ಟು ಸಣ್ಣಗೆ ಪೇಸ್ಟ್ ಬೇಕು. ಮೊಟ್ಟೆ ಕುದಿಯೋಕ್ಕಿಟ್ಟಿದ್ದೆ, ಕುದೀತು. ಮೊಟ್ಟೆನ ಎಲ್ಲ ಚಿಪ್ಪೆ ತೆಗೆದ್ವಿ. ನಾನು ನನ್ನ ಫ್ರೆಂಡು ಫ್ರೆಂಡ್ಸ್ ಬಂದಿದ್ದರು ಮನೆಗೆ, ಅದಕ್ಕೆ ಬೇಗ ಆಗುವಂಥದ್ದು ಮೊಟ್ಟೆ ಕರಿ ಅಂತಂದ್ಬಿಟ್ಟು ಮಾಡಿದೆ. ಇದು ಡಾಬಾ ಸ್ಟೈಲಲ್ಲಿರುತ್ತೆ, ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹೇಗೆ ಬಂತು ಅಂತ ನನಗೂ ಕಮೆಂಟ್ ಮಾಡಿ ಹಾಕಿ. ನೋಡಿ, ಆ ಮೊಟ್ಟೆನ ಸಣ್ಣಕ್ಕೆ ಹೋಳೋಳು ಮಾಡಬೇಕಲ್ಲ, ಹೋಳು ಮಾಡಬೇಕಷ್ಟೇ. ನಡುವೆ ಹೋಳು ಮಾಡಿದರೆ ಅದರೊಳಗೆ ಮಸಾಲೆ ಎಲ್ಲ ಹೋಗುತ್ತೆ. ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ. ಕಸ್ತೂರಿ ಮೆಂತಿ ಇತ್ತು, ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ. ಹಾಗೆ ಬಡೆ ಸೋಪು ಅಂತಾರಲ್ಲ, ಸೋಂಪು, ಅದೊಂದು ಸ್ವಲ್ಪ ಹಾಕಿದೆ. ಸಣ್ಣಕ್ಕೆ ಹೆಚ್ಕೊಂಡಿದ್ದು ಈರುಳ್ಳಿ ಇತ್ತು, ಅದನ್ನು ಹಾಕ್ಕೊಂಡೆ. ಡಾಬಾದಲ್ಲಿ ಇದೇ ಥರ ಮಾಡ್ತಾರೆ, ನೀವು ಅದೇ ಥರ ಮಾಡ್ಕೊಳ್ಳಿ. ನಾನು ಮಾಡಿದ್ದೀನಿ, ನಮ್ಮ ಫ್ರೆಂಡ್ಸಿಗೆಲ್ಲ ತುಂಬ ಇಷ್ಟ ಆಯಿತು. ಮಾಡಿ ಅನ್ನದ ಜೊತೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು. ಈಗ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿತ್ತೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಏ ರುಚಿಗೆ ತಕ್ಕಷ್ಟು ಸಾಲ್ಟು, ಒಂದು ಸ್ವಲ್ಪ ಅರಿಶಿನ. ಹಾಗೆ ನಿಮ್ಮ ಮನೇಲಿ ಯಾವ ಖಾರ ಪುಡಿ ಯೂಸ್ ಮಾಡ್ತೀರಾ ಅದೇ ಖಾರ ಪುಡಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಸ್ಪೈಸಿಯಾಗಿ ಅಂತ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪೌಡ್ರು ಹಾಕಿದ್ದೆ, ಸ್ಪೈಸಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಧನಿಯಾ ಪೌಡ್ರು, ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ, ಅದು ಧನಿಯಾ ಪೌಡ್ರು ಪ್ರಾವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಮನೇಲಿ ಬೇಕಾದ್ರೆ ಮಾಡ್ಕೊಳ್ರಿ, ಬೇಕಾಗಿದ್ದು ಹಾಕೋಬೋದಷ್ಟೇ. ಚೆನ್ನಾಗಿರುತ್ತೆ, ಒಂಥರ ಟೇಸ್ಟಿ ಸ್ಪೈಸಿಯಾಗಿರುತ್ತೆ. ಅನ್ನ ಜೊತೆ ಎಲ್ಲ, ಚಪಾತಿ, ಪರೋಟ ಯಾವುದರ ಜೊತೆ ಆದ್ರೂ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆಗೂ ಚೆನ್ನಾಗಿರುತ್ತೆ. ನೋಡಿ, ನೀವು ಮಾಡ್ಕೊಳ್ಳಿ. ಇದೊಂದು ಸ್ವಲ್ಪ ಫುಲ್ಲು ಡ್ರೈ ರೋಸ್ಟ್ ಅಂತ ಆಗಬೇಕು. ಈರುಳ್ಳಿ ಎಲ್ಲ ಫುಲ್ ಅದರೊಳಗೆ ಹೋಗಬೇಕು. ಈ ಅರ್ದಿರೋ ರುಬ್ಬಿ ಇಟ್ಕೊಂಡಿರೋಂಥ ಮಸಾಲಾನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಜಾಸ್ತಿ ಐಟಮೇ ಇಲ್ಲ, ಏನಿಲ್ಲ. ಡಾಬಾದಲ್ಲೂ ಇದೇ ಥರ ಸ್ಪೈಸಿಯಾಗಿ ಮಾಡಿಕೊಡ್ತಾರೆ, ನೀವು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾನು ರುಬ್ಬಿ ಇಟ್ಟಿರೋವಂಥ ನೀರನ್ನ ಹಾಕ್ತಾಯಿದ್ದೀನಿ. ಹಾಕಿ ನಮಗೆ ಎಷ್ಟು ಬೇಕಷ್ಟು ಕುದೀತಾ ಇದೆ. ಕುದೀಲಿ ಚೆನ್ನಾಗಿ. ಕುದ್ದಾದಮೇಲೆ ಒಂದು ವಿಷಯ ಏನಪ್ಪ ಅಂದರೆ, ನಾನು ಎಗ್ಗು ಡೈರೆಕ್ಟಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಫ್ರೈ ಮಾಡ್ಕೊತೀವಲ್ಲ ಎಗ್ನ, ಫ್ರೈ ಮಾಡಿದರೆ ಮೇಲ್ಗಡೆ ಪದರೆ ಇರುತ್ತಲ್ಲ, ಅದು ಒಂಥರ ಲಬ್ಬರ್ ಥರ ಆಗ್ಬಿಡುತ್ತೆ ಆಯಿಲಿಗೆ ಹಾಕಿದರೆ. ಆ ಕಾರಣಕ್ಕೆ ನಾನು ಅದನ್ನು ಫ್ರೈ ಮಾಡಲಿಲ್ಲ. ಡೈರೆಕ್ಟಾಗಿ ಬೆಂದಿರೋ ಮೊಟ್ಟೆನ ಹೋಳು ಮಾಡಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಮೇಲೆ ಒಂಚೂರು ಇದ್ದರೆ ಖಾರ ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಮ್ಮ ಮನೇಲಿತ್ತು ಹಾಕಿದೆ. ನನ್ನ ಫ್ರೆಂಡ್ಸ್ ಅಂತೂ ಹಾಕ್ಕೊಂಡು ಊಟ ಮಾಡಿಬಿಟ್ರು, ಚೆನ್ನಾಗಿತ್ತು ಅಂತಂದ್ಬಿಟ್ಟು. ಬಿಸಿ ಅನ್ನದ ಜೊತೆ dhaba style egg curry ready. Thank you.